ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ವಾಹಿನಿಯ ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ಇತ್ತೀಚೆಗೆ ಕೆಲವು ಕ್ಯಾಬರೆ ನರ್ತಕಿಯರ ಬಗ್ಗೆ ಸಂಚಿಕೆಗಳನ್ನು ಮಾಡ್ತಾ ಇದ್ದೀವಿ. ಅಲ್ಲಿ ಅನೇಕರು ಒಬ್ಬ ಕಲಾವಿದೆಯನ್ನು ಮತ್ತೊಬ್ಬ ಕಲಾವಿದೆ ಅಂತ ಕನ್ಫ್ಯೂಸ್ ಮಾಡ್ಕೊಂಡಿರೋದು, ಆಮೇಲೆ ಅವರ ಚಿತ್ರಗಳನ್ನು ಹೆಸರಿಸುವಾಗ ಕೂಡ ಒಂದಿಷ್ಟು ಗೊಂದಲಕ್ಕೆ ಒಳಗಾಗಿರೋದು, ಇದೆಲ್ಲವನ್ನು ಅವರ ಸಂದೇಶದಲ್ಲಿ ನೋಡಿದ್ದೀವಿ. ನಾವು ಒಬ್ಬ ಕ್ಯಾಬರೆ ನರ್ತಕಿ ಹಾಗೂ ಸಹ ಕಲಾವಿದೆಯಾದ ಜಯಕುಮಾರಿ ಅವರನ್ನು ಕುರಿತು ಒಂದು ಸಂಚಿಕೆಯನ್ನು ಮಾಡಿದ್ವು. ಆ ಸಂಚಿಕೆಯಲ್ಲಿ ಅವರು ಅನಾರೋಗ್ಯದಿಂದ ಇವತ್ತು ಇರುವಂಥ ಒಂದು ದುಸ್ಥಿತಿಯ ಬಗ್ಗೆ ಬೆಳಕು ಚೆಲ್ಲುವ ಒಂದು ವಿಚಾರವನ್ನು ಹೇಳಿದ್ವು. ಆ ಸಂಚಿಕೆಯಲ್ಲಿ ಒಬ್ಬರು, ಇವರು ಹಲಂ ನಮಗೆ ಗೊತ್ತು, ಇವರು ತುಂಬ ಸಿನಿಮಾಗಳಲ್ಲಿ ಮಾಡಿದ್ದಾರೆ ಅಂತ ಒಂದು ಸಂದೇಶವನ್ನು ಹಾಕಿದ್ದಾರೆ. ಮತ್ತೆ ಯಾರೋ ಅದು ತಪ್ಪು ಅಂತ ಹೇಳಿದ್ದಾರೆ. ಯಾಕೆಂದರೆ ಹಲಂ ಹಾಗೂ ಜಯಕುಮಾರಿಯವರು ನೋಡೋದಕ್ಕೆ ಒಂದೇ ಥರ ಇದ್ದರು, ಒಂದೇ ಎತ್ತರ, ಒಂದೇ ಕಾಲಘಟ್ಟದಲ್ಲಿ ಬಂದವರು. ಜೊತೆಗೆ ಜಯಕುಮಾರಿ, ಹಲಂ ಹಾಗೂ ಸಿ ಐ ಡಿ ಶಕುಂತಲ ಇವರು ಮೂವರು ಒಂದೇ ಕಾಲಘಟ್ಟದಲ್ಲಿ ಒಂದೇ ರೀತಿಯ ಪಾತ್ರಗಳನ್ನು ಮಾಡ್ತಾ ಇದ್ದವರು. ಬಹುತೇಕ ಅವರು ತೆಲುಗು, ತಮಿಳು ಚಿತ್ರಗಳಲ್ಲಿ ಹೆಚ್ಚಾಗಿ ಮಾಡ್ತಾಯಿದ್ರು. ಆಗಾಗ ಕನ್ನಡ ಹಾಗೂ ಮಲಯಾಳಂ ಚಿತ್ರಗಳಲ್ಲೂ ಕಾಣಿಸ್ಕೊಳ್ತಾ ಇದ್ರು. ಹಾಗಾಗಿ ಒಂದು ರೀತಿಯ ಗೊಂದಲ ಕೆಲವರಲ್ಲಿ ಇರುತ್ತೆ. ಇದು ಒಬ್ಬ ಕಲಾವಿದೆಯನ್ನು ಮತ್ತೊಬ್ಬ ಕಲಾವಿದೆ ಅಂತ ತಪ್ಪು ಕಲ್ಪನೆ ಹೊಂದಿರೋದು. ಆದರೆ ಇನ್ನು ಕೆಲವರು ಒಂದೇ ಹೆಸರಿನ ಕಲಾವಿದೆಯರಿದ್ದಾಗ ಅವರ ಕೆಲಸಗಳನ್ನು ಬೇರ್ಪಡಿಸದೆ ಇವರೇ ಅದನ್ನು ಮಾಡಿದ್ದು, ಅವರೇ ಇದನ್ನು ಮಾಡಿದ್ದು ಅಂತ ಹೇಳೋದು ಇರುತ್ತೆ. ಇದಕ್ಕೆ ಉದಾಹರಣೆಯಾಗಿ ನಾವು ಹಿರಿಯ ನಟಿ ಕಾಂಚನ ಅವರನ್ನು ಕುರಿತಂತೆ ಒಂದು ಸಂಚಿಕೆಯನ್ನು ಮಾಡಿದ್ವು. ನೀವು ಕಾಂಚನ ಅವರನ್ನು ಕುರಿತಂತೆ ಎಲ್ಲೇ ಮಾಹಿತಿಯನ್ನು ಕಲೆ ಹಾಕೋಕ್ಕೆ ಹೋದರೆ ಸಂಶಯ ಫಲ ಚಿತ್ರದಲ್ಲಿ ದೂರದಿಂದ ಬಂದಂಥ ಸುಂದರಾಂಗ ಜಾಣ ಹಾಡಿಗೆ ಕುಣಿದವರು ಇದೇ ಕಾಂಚನ ಅಂತ ಮಾಹಿತಿ ಸಿಗುತ್ತೆ. ಆದರೆ ಆ ಕಾಂಚನ ಅವರು ಬೇರೆ, ಈ ಕಾಂಚನ ಅವರು ಬೇರೆ. ಬಬ್ರುವಾಹನ, ಶಂಕರ್ ಗುರು ಚಿತ್ರಗಳಲ್ಲಿ Rajkumar ಅವರಿಗೆ ನಾಯಕಿಯಾದ ಕಾಂಚನ ಅವರೇ ಬೇರೆ, ಸಂಶಯ ಫಲ ಚಿತ್ರದಲ್ಲಿ ಕ್ಯಾಬರೆ ನರ್ತನ ಮಾಡಿದ ಕಾಂಚನ ಅವರೇ ಬೇರೆ. ಆದರೆ ನಮ್ಮ ಚಲನಚಿತ್ರ ಇತಿಹಾಸಕಾರರು, ಬರಹಗಾರರು, ಪತ್ರಕರ್ತರು ಅನೇಕ ಕಡೆಗಳಲ್ಲಿ ತಪ್ಪು ಮಾಹಿತಿಗಳನ್ನು ಕೊಡ್ತಾರೆ. ಆ ತಪ್ಪು ಮಾಹಿತಿಗಳನ್ನೇ ನಾವು ಆಧರಿಸಿ ಸಂಚಿಕೆಯನ್ನು ಮಾಡಿದ್ರೆ ನಗೆಪಾಟಲಿಗೀಡಾಗ್ತೀವಿ. ಹಾಗಾಗಿ ನಾವು ತೀವ್ರವಾದ ಒಂದು ಅಧ್ಯಯನವನ್ನು ಮಾಡಿ, ಆಳವಾದ ಅಧ್ಯಯನವನ್ನು ಮಾಡಿ ನಿಮಗೆ ಸರಿಯಾದ ಮಾಹಿತಿಯನ್ನು ತಿಳಿಸಿಕೊಡುವ ಪ್ರಯತ್ನವನ್ನು ಮಾಡ್ತೀವಿ. ಈ ಒಂದು ಸರಣಿಯಲ್ಲಿ ನಾವು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ತೆರೆಗೆ ಬಂದ ಕಸ್ತೂರಿ ನಿವಾಸ ಚಿತ್ರದ ಓ ಗೆಳೆಯ ಹಾಡಿಗೆ ನರ್ತಿಸಿದಂಥ ವಿಜಯಶ್ರೀ ಅವರ ಒಂದು ದುರಂತ ಬದುಕನ್ನು ನಿಮ್ಮ ಮುಂದೆ ತೆರೆದಿಟ್ಟಿದ್ವು. ಅದೇ ಕಸ್ತೂರಿ ನಿವಾಸ ಚಿತ್ರದಲ್ಲಿ ಎರಡು ಕ್ಯಾಬರೆ ನರ್ತನಗಳಿದ್ವು. ಒಂದು ಓ ಗೆಳೆಯ ಹಾಡಿಗೆ ವಿಜಯಶ್ರೀ ಅವರು ಕುಣಿದಂಥ ಒಂದು ಸನ್ನಿವೇಶ, ಇನ್ನೊಂದು ಯಾವುದೇ ಹಾಡಿಲ್ಲದೆ ಒಂದು ಇನ್ಸ್ಟ್ರುಮೆಂಟಲ್ Music, ಒಂದು ವೆಸ್ಟರ್ನ್ ಸಂಗೀತಕ್ಕೆ ಹೆಜ್ಜೆ ಹಾಕಿದಂಥ ಒಂದು ಕ್ಯಾಬರೆ ನೃತ್ಯ. ಆ ನೃತ್ಯವನ್ನು ಮಾಡಿದವರು ಹಲಂ ಅವರು. ಹಲಂ ಅವರನ್ನು ಕುರಿತಂತೆ ಇವತ್ತಿನ ಈ ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಒಂದು ವಿಚಿತ್ರವಾದ ಹೆಸರು ಇದು. ಈ ಹೆಸರಿನ ಬಗ್ಗೆ ಕೂಡ ಮುಂದೆ ವಿವರವಾಗಿ ಹೇಳ್ತೀನಿ. ಇವರ ಮೂಲ ಹೆಸರು ಸತ್ಯಭಾಮ. ಹುಟ್ಟಿದ್ದು ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ಆಂಧ್ರ ಪ್ರದೇಶದ ಗುಂಟೂರು ಬಳಿಯ ರೇಪಲ್ಲಿ ಎನ್ನುವ ಒಂದು ಹಳ್ಳಿಯಲ್ಲಿ ಇವರ ಜನನವಾಗುತ್ತೆ. ತಂದೆ ಕೋಟಾ ಶ್ರೀನಿವಾಸರಾವ್ ಅವರು ತೆಲುಗಿನವರು, ಇನ್ನು ತಾಯಿ ಮಂಗಮ್ಮಾಳ್ ತಮಿಳು ಮೂಲದವರು. ಈ ದಂಪತಿಗಳ ಮೂರು ಜನ ಮಕ್ಕಳಲ್ಲಿ ಸತ್ಯಭಾಮ ಅವರು ಮೊದಲನೆಯವರು, ಎರಡನೆಯವರು ಸತ್ಯವಾಣಿ, ಇನ್ನೊಬ್ಬ ಮಗ ಸವಾರ ಅಂತ. ಈ ಕುಟುಂಬ ಆಂಧ್ರ ಪ್ರದೇಶವನ್ನು ಬಿಟ್ಟು ಒಂದು ಹಂತದಲ್ಲಿ ತಮಿಳುನಾಡಿನ ತಿರುವಳ್ಳೂರಿಗೆ ಬಂದು ನೆಲೆಸ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಸತ್ಯಭಾಮ ಅವರು ನಾಟಕಗಳಲ್ಲಿ ಪಾತ್ರ ಮಾಡ್ತಾ ಇರ್ತಾರೆ. ಜಾವರ್ ಸೀತಾರಾಮನ್ ಅವರು ಬರೆದಂಥ ಒಂದು ನಾಟಕ ಅಲ್ಲಾವುದ್ದೀನ್ ಅದ್ಭುತ ದೀಪಂ, ಆ ಒಂದು ನಾಟಕದಲ್ಲಿ ಬಿ ಸರೋಜಾದೇವಿಯವರು ಸಹ ಅಭಿನಯಿಸಿರ್ತಾರೆ. ಅಲ್ಲಿ ಸತ್ಯಭಾಮ ಅವರು ಒಂದು ಪಾತ್ರವನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಅವರ ಹೆಸರನ್ನು ಹಲಂ ಅಂತ ಬದಲಾಯಿಸ್ತಾರೆ. ನಾನು ಆಗಲೇ ಹೇಳಿದ ಹಾಗೆ ಹಲಂ ಅವರು ನೋಡೋದಕ್ಕೆ ಸ್ವಲ್ಪ ಜಯಕುಮಾರಿ ಅವರನ್ನು ಹೋಲ್ತಾರೆ. ಇನ್ನೂ ಸ್ವಲ್ಪ ನೀವು ಸೂಕ್ಷ್ಮವಾಗಿ ನೋಡಿದ್ರೆ ಹಿಂದಿಯ ಒಬ್ಬ ಸೂಪರ್ ಸ್ಟಾರ್ ಆಶಾ ಪರೇಖ್ ಅವರಿಗೂ ಹಾಗೂ ಹಲಂ ಅವರಿಗೂ ಒಂದು ರೀತಿಯ ಒಂದು ಹೋಲಿಕೆಯನ್ನು ನೀವು ನೋಡಬಹುದು. ಕನ್ನಡದಲ್ಲಿ ಕಸ್ತೂರಿ ನಿವಾಸ ಚಿತ್ರದ ನಂತರ ಹಲಂ ಅವರು ಅನೇಕ ಚಿತ್ರಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ. ಬಹುತೇಕ ಅವು ನೃತ್ಯ ಸನ್ನಿವೇಶಗಳೇ ಆಗಿವೆ. ಒಂದು ಚಿತ್ರ ಭಲೆ ಹುಚ್ಚ. ಭಲೆ ಹುಚ್ಚ ಚಿತ್ರದ ಒಂದು ವಿಚಾರವನ್ನು ನೋಡಿದಾಗ ಕೂಡ ನಿಮಗೆ ಅನೇಕ ಕಡೆ ದಾಖಲೆಗಳಲ್ಲಿ ಹಲಂ ಹಾಗೂ ಹೆಲೆನ್ ಅವರನ್ನು ತಪ್ಪು ಗ್ರಹಿಕೆಯಿಂದಾಗಿ ಉಲ್ಲೇಖಿಸಿರುವಂಥದ್ದನ್ನು ಅನೇಕ ಚಲನಚಿತ್ರ ಸಂಬಂಧಿ ಪುಸ್ತಕಗಳಲ್ಲಿ ನೋಡ್ತೀವಿ. ಯಾಕೆಂದರೆ ಭಲೆ ಹುಚ್ಚ ಚಿತ್ರದಲ್ಲಿ ಹೆಲೆನ್ ಹಾಗೂ ಹಲಂ ಇಬ್ಬರೂ ಅಭಿನಯಿಸಿದ್ದಾರೆ. ಇಬ್ಬರೂ ಅಭಿನಯಿಸಿರೋದು ನೃತ್ಯ ಸನ್ನಿವೇಶದಲ್ಲಿ. ಹೆಲೆನ್ ಅವರು ಭಾರತೀಯ ಚಿತ್ರರಂಗದಲ್ಲಿ ಕ್ಯಾಬರೆ ನರ್ತನಕ್ಕೆ ಹಾಗೂ ಕ್ಯಾಬರೆ ಕಲಾವಿದೆಯರಿಗೆ ಒಂದು ಡಿಗ್ನಿಟಿಯನ್ನು ತಂದುಕೊಟ್ಟಂಥ ಒಬ್ಬ ಹಿರಿಯ ಕಲಾವಿದೆ ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ. ಅವರ ಚಿತ್ರಜೀವನ ಯಾನವನ್ನು ಕುರಿತಂತೆ ಮುಂದಿನ ದಿನಗಳಲ್ಲಿ ಒಂದು ಸಂಚಿಕೆಯನ್ನು ಪ್ರತ್ಯೇಕವಾಗಿ ಮಾಡ್ತೀವಿ. ನೀವು ಭಲೆ ಹುಚ್ಚ ಚಿತ್ರದ ಕೆಲವು ದಾಖಲೆಗಳನ್ನು ನೋಡಿದಾಗ ಅಲ್ಲಿ ಹೆಲೆನ್ ಅವರು Rajkumar ಅವರ ಜೊತೆ ಒಂದು ನೃತ್ಯ ಸನ್ನಿವೇಶದಲ್ಲಿ ಕಾಣಿಸ್ಕೊಂಡಿದ್ದಾರೆ ಅಂತ ರೆಕಾರ್ಡ್ ಇದೆ. ಆದರೆ ನೀವು ಚಿತ್ರವನ್ನು ವೀಕ್ಷಣೆ ಮಾಡಿದ್ರೆ ಹೆಲೆನ್ ಅವರು ಅಭಿನಯ ಮಾಡಿರೋದು ಒಂದು ಕ್ಯಾಬರೆ ನರ್ತನಕ್ಕೆ.
ನೋಡು ಲವ್ಲಿ ಬ್ಯೂಟಿ ಎನ್ನುವ ಒಂದು ಹಾಡಿಗೆ, ಆ ಹಾಡು ನಡೆಯೋದು ಒಂದು ಹೋಟೆಲ್ನಲ್ಲಿ. ಅಲ್ಲಿ ತೂಗುದೀಪ ಶ್ರೀನಿವಾಸ್, ವಜ್ರಮುನಿ ಹಾಗೂ ದಿನೇಶ್ ಅವರು ಇರ್ತಾರೆ ಹೊರತು Rajkumar ಅವರು ಇರೋದಿಲ್ಲ. Rajkumar ಅವರು ನರ್ತನ ಮಾಡಿರೋದು ಚಿತ್ರದ ಆರಂಭದಲ್ಲೇ ಬರುವಂಥ ಒಂದು ಹಾಡಿಗೆ ಹಲಂ ಅವರ ಜೊತೆಯಲ್ಲಿ, ಹೆಲೆನ್ ಅವರ ಜೊತೆಯಲ್ಲಿ ಅಲ್ಲ. ಭಲೇ ಹುಚ್ಚ ಚಿತ್ರದ ಆರಂಭದಲ್ಲೇ ನಾಯಕ Rajkumar ಅವರು ಒಂದು ಮಾನಸಿಕ ಆರೋಗ್ಯ ಕೇಂದ್ರದಿಂದ ತಪ್ಪಿಸಿಕೊಂಡು ಹೋಗ್ತಾರೆ. ಅವರನ್ನು ಆಸ್ಪತ್ರೆಯ ಸಿಬ್ಬಂದಿ ಬೆನ್ನಟ್ಟಿ ಹೋಗ್ತಾರೆ. ರಸ್ತೆಗಳಲ್ಲಿ ಓಡಿ ಕೊನೆಗೆ ಅವರು ಪುಟ್ಟಣ್ಣ ಶೆಟ್ಟಿ ಪುರಭವನದ ಒಳಗೆ ಹೋಗ್ತಾರೆ. ಅಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇರುತ್ತೆ. ಮೇಕಪ್ ರೂಮ್ನಲ್ಲಿ ಯಾರೋ ಒಬ್ಬ ಕಲಾವಿದರು ಪ್ರಕೃತಿಯ ಕರೆಗೆ ಓಗೊಟ್ಟು ಶೌಚಾಲಯಕ್ಕೆ ಹೋಗ್ತಾರೆ. ಅಲ್ಲಿ Rajkumar ಅವರು ಅವರ ಉಡುಗೆ ತೊಡುಗೆಗಳನ್ನು ನೋಡಿ ತಾವೇ ಆ ಉಡುಗೆಯನ್ನು ಧರಿಸಿ ತಮ್ಮನ್ನು ಬೆನ್ನಟ್ಟಿ ಬಂದ ಆ ಸಿಬ್ಬಂದಿಯಿಂದ ತಪ್ಪಿಸ್ಕೋಬೇಕು ಅಂತ ಹೇಳಿ ಅಲ್ಲಿ ನಡೀತಾ ಇದ್ದಂಥ ಒಂದು ನೃತ್ಯ ಸನ್ನಿವೇಶದೊಳಗೆ ತಾವೂ ಸೇರ್ಕೊಂಡು ಬಿಡ್ತಾರೆ. ಯಾರು ನೀನು ಹೇಳು, ಏನು ಇದು ಗೋಳು, ಇಲ್ಲಿಂದ ಮೇಲೆ ಏಳು, ಹೇಳಿದಂತೆ ಕೇಳು, ಅಲ್ಲಿಂದ ಬಂದೆ ಹಾರಿ, ಇಲ್ಲಿ ಬಿದ್ದೆ ಜಾರಿ, ಮುಂದೆ ಇರೆ ನಾರಿ, ಕಾಣ್ದೆ ಹೋಯ್ತು ದಾರಿ. ಹೀಗೆ ಒಂದು ಪ್ರಶ್ನೋತ್ತರದ ರೂಪದಲ್ಲಿ ತುಂಬ ಅದ್ಭುತವಾದಂಥ ಒಂದು ಹಾಡನ್ನು ರಾಜನ್ ನಾಗೇಂದ್ರ ಅವರು ಸಂಯೋಜನೆ ಮಾಡಿದ್ದಾರೆ. ಅಲ್ಲಿ ಹಲಂ ಹಾಗೂ Rajkumar ಅವರ ಜೊತೆಯಲ್ಲಿ ಒಂದಷ್ಟು ಜನ ಸಮೂಹ ನೃತ್ಯವನ್ನು ಮಾಡ್ತಾರೆ. ಸುಮಾರು ಆರೂವರೆ ನಿಮಿಷಗಳ ಒಂದು ಅದ್ಭುತವಾದಂಥ ಹಾಡು. ಇವತ್ತಿಗೂ ನೀವು ನೋಡಿದ್ರೆ ಅಲ್ಲಿನ ನೃತ್ಯ ಪ್ರಕಾರ ಹಲಂ ಅವರಿಗೆ ಸರಿಸಮನಾಗಿ, ಹಲಂ ಅವರು ಬಿಡಿ, ಅವರೊಬ್ಬ ಟ್ರೈನ್ಡ್ ಡ್ಯಾನ್ಸರ್, ಅಂದರೆ ತರಬೇತಿ ಪಡೆದಂಥ ಒಬ್ಬ ನರ್ತಕಿ. ಅಂಥ ನರ್ತಕಿಯ ಜೊತೆಯಲ್ಲಿ ಬ್ಯಾಲೆಯೂ ಸೇರಿದಂತೆ ಅನೇಕ ವಿದೇಶಿ ಛಾಯೆಯ ಒಂದು ನೃತ್ಯವನ್ನು Rajkumar ಅವರು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಅಲ್ಲಿ ಅಭಿನಯಿಸಿದವರು ಹಲಂ ಅವರು. Jayakumari, Halam, C I D Shakuntala ಈ ಎಲ್ಲ ಕಲಾವಿದೆಯರಿಗೆ ಚಿತ್ರರಂಗದಲ್ಲಿ ಅನೇಕ ಅವಕಾಶಗಳು ಸಿಗ್ತಾ ಹೋಯಿತು. ಅವತ್ತು ಚಿತ್ರರಂಗ ಮದ್ರಾಸಿನಲ್ಲಿ ಬೇರೂರಿದ್ದರಿಂದ ಅಲ್ಲಿ ತಯಾರಾಗ್ತಾ ಇದ್ದಂಥ ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಚಿತ್ರಗಳಲ್ಲಿ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಹೀಗಾಗಿ ಹಲಂ ಅವರು ಸುಮಾರು ಎಪ್ಪತ್ತರಷ್ಟು ತೆಲುಗು ಚಿತ್ರಗಳಲ್ಲಿ ಅಭಿನಯಿಸ್ತಾರೆ. ಕನ್ನಡದಲ್ಲಿ ಕೂಡ ಅವರ ಚಿತ್ರಗಳ ಸಂಖ್ಯೆ ಸರಿಸುಮಾರಾಗಿ ನಲವತ್ತು. ಇದಲ್ಲದೆ ತಮಿಳಿನಲ್ಲಿ ಅನೇಕ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಐದು ಹಿಂದಿ ಭಾಷೆಯ ಚಿತ್ರಗಳಲ್ಲಿ ಕೂಡ ಕಾಣಿಸ್ಕೊಂಡಿದ್ದಾರೆ. ಕೇವಲ ನೃತ್ಯ ಸನ್ನಿವೇಶಗಳಲ್ಲಿ, ಕ್ಯಾಬರೆಗಳಲ್ಲಿ ಕಾಣಿಸ್ಕೊತಾ ಇದ್ದಂಥ ಈ ಕಲಾವಿದೆಯರಿಗೆ ಬೇರೆ ಬೇರೆ ಭಾಷೆಯಲ್ಲಿ ಆಗೊಮ್ಮೆ ಈಗೊಮ್ಮೆ ಒಳ್ಳೆಯ ಪಾತ್ರಗಳು ಕೂಡ ಸಿಗ್ತಾಯಿತ್ತು. ಕೆ ಬಾಲಚಂದರ್ ಅವರು ತೆರೆಗೆ ತಂದಂಥ ಕಮಲ್ ಹಾಸನ್ ಅವರು ನಾಯಕರಾಗಿದ್ದ ಒಂದು ಮನರಂಜನಾತ್ಮಕ ಚಿತ್ರ ಮನ್ಮಥ ಲೀಲೈ. ಆ ಚಿತ್ರದಲ್ಲಿ ನಮ್ಮ ಕನ್ನಡದ ಹೇಮಾ ಚೌಧರಿ ಅವರು ಕೂಡ ಅಭಿನಯಿಸಿದ್ದಾರೆ. ಅಲ್ಲಿ ಕಮಲ್ ಹಾಸನ್ ಅವರಿಗೆ ನಾಯಕಿಯಾಗಿ ಅಭಿನಯಿಸಿದವರು ಹಲಂ ಅವರು. ತೆಲುಗಿನಲ್ಲಿ ಹಾಗೂ ತಮಿಳಿನಲ್ಲಿ ಆಗಾಗ ಅವರಿಗೆ ಈ ರೀತಿಯ ಪ್ರಾಮುಖ್ಯತೆ ಇರುವಂಥ ಪಾತ್ರಗಳು ಸಿಗ್ತಾ ಇತ್ತು. ಅದು ಬಿಟ್ಟರೆ ಅವರು ಮಾಡ್ತಾ ಇದ್ದದ್ದು ಈ ಕ್ಯಾಬರೆ ಅಂಥ ನೃತ್ಯಗಳನ್ನು ಮಾತ್ರ. ಹೀಗೆ ಸಾವಿರದ ಒಂಬೈನೂರ ಎಪ್ಪತ್ತು ಎಪ್ಪತ್ತೊಂದರಲ್ಲಿ ಬೆಳ್ಳಿ ತೆರೆಗೆ ಬಂದಂಥ ಹಲಂ ಅವರು ಕೇವಲ ಹತ್ತು ವರ್ಷಗಳಾಗುವಷ್ಟರಲ್ಲಿ ಇದ್ದಕ್ಕಿದ್ದ ಹಾಗೆ ಚಿತ್ರರಂಗದಿಂದ ಮಾಯವಾಗ್ತಾರೆ. ಯಾಕೆ ಹಾಗಾಯಿತು? ಯಾಕೆಂದರೆ ಕಸ್ತೂರಿ ನಿವಾಸ ಚಿತ್ರದಲ್ಲಿ ಓ ಗೆಳೆಯ ಹಾಡಿಗೆ ಕುಣಿದಂಥ ವಿಜಯಶ್ರೀ ಅವರು ಯಾವ ರೀತಿ ಒಂದು ದುರಂತ ಅಂತ್ಯವನ್ನು ಕಂಡರು ಅನ್ನೋದನ್ನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೀವಿ. ಸರಿಸುಮಾರಾಗಿ ಅನೇಕ ಚಲನಚಿತ್ರ ಕಲಾವಿದೆಯರ ಬದುಕು, ಅದರಲ್ಲಿಯೂ ಕ್ಯಾಬರೆ ನರ್ತಕಿಯರ ಬದುಕು ಒಂದು ರೀತಿಯಲ್ಲಿ ದುರಂತಮಯವಾಗಿರುತ್ತೆ. ಜಯಕುಮಾರಿ ಅವರು ಆರೋಗ್ಯದ ತೊಂದರೆಯಿಂದ ಎಂಥ ಸ್ಥಿತಿಯಲ್ಲಿದ್ದಾರೆ ಅನ್ನೋದನ್ನು ಹೇಳಿದ್ದೀವಿ. ಆದರೆ ಹಲಂ ಅವರ ವಿಚಾರದಲ್ಲಿ ಅದೃಷ್ಟ ಚೆನ್ನಾಗೇ ಇತ್ತು. ಆದರೂ ಸಹ ಅವರು ಚಿತ್ರರಂಗದಿಂದ ಮರೆಯಾಗಿ ಹೋಗ್ತಾರೆ. ಅದಕ್ಕೆ ಕಾರಣ ಏನಪ್ಪ ಅಂದರೆ, ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಜೊತೆಗೆ ಹಿಂದಿ ಹಾಗೂ ಒರಿಯಾ ಭಾಷೆಯ ಚಿತ್ರಗಳಲ್ಲೂ ಅಭಿನಯಿಸ್ತಾ ಇದ್ದಂಥ ಹಲಂ ಅವರಿಗೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಒಂದು ಇಂಗ್ಲೀಷ್ ಚಿತ್ರದಲ್ಲಿ ಅಭಿನಯಿಸುವಂಥ ಅವಕಾಶ ಸಿಗುತ್ತೆ. ಆ ಚಿತ್ರದ ಹೆಸರು ಪ್ಲೇ ಬಾಯ್ಸ್ ಅಂತ. ಅದರ ಚಿತ್ರೀಕರಣ ಬೆಂಗಳೂರಿನಲ್ಲಿ ನಡೆಯುತ್ತೆ. ಆ ಚಿತ್ರೀಕರಣಕ್ಕಾಗಿ ಹಲಂ ಅವರು ಬೆಂಗಳೂರಿಗೆ ಬರ್ತಾರೆ. ಆ ಕಾಲಕ್ಕೆ ಬೆಂಗಳೂರಿನಲ್ಲಿ ಒಂದು ಚೈನೀಸ್ ರೆಸ್ಟೋರೆಂಟನ್ನು ನಡೆಸ್ತಾ ಇದ್ದಂಥ ಚೀನಾ ದೇಶದ ಒಬ್ಬ ಪ್ರಜೆ ಸಂಧು ಎನ್ನುವವರ ಪರಿಚಯವಾಗುತ್ತೆ. ಅವರು ಕೂಡ ಆ ಚಿತ್ರದ ಒಂದು ತಯಾರಿಕೆಯಲ್ಲಿ ತೊಡಗಿಕೊಂಡಿರ್ತಾರೆ. ಅವರಿಬ್ಬರ ಸ್ನೇಹ ಮುಂದೆ ಪ್ರೇಮವಾಗಿ ಪರಿಣಮಿಸಿ ಇಬ್ಬರು ಒಂದಾಗುವ ಒಂದು ನಿರ್ಧಾರಕ್ಕೆ ಬರ್ತಾರೆ. ಹಲಂ ಅವರು ತಮ್ಮ ಚಿತ್ರ ಜೀವನವನ್ನೇ ನಂಬಿಕೊಳ್ಳದೆ ಸಂಧು ಅವರನ್ನು ಮನಸಾರೆ ಒಪ್ಪಿ ಕೈ ಹಿಡಿದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತನೇ ಇಸ್ವಿ ಜನವರಿ ಇಪ್ಪತ್ತೊಂದನೇ ತಾರೀಕು ಗೃಹಸ್ಥಾಶ್ರಮಕ್ಕೆ ಕಾಲಿಡ್ತಾರೆ. ನೋಡಿ, ಚಲನಚಿತ್ರಗಳಲ್ಲಿ ಮೈ ಚಳಿ ಬಿಟ್ಟು ಅಭಿನಯಿಸುವಂಥ ಕಲಾವಿದೆಯರನ್ನು ಕೂಡ ಮನಸಾರೆ ಒಪ್ಪಿ ಅವರಿಗೆ ಬದುಕನ್ನು ಕೊಡುವಂಥವ್ರು ಇರ್ತಾರೆ. ಆದರೆ ವಿಜಯಶ್ರೀ ಅವರಿಗೆ ಅಂಥದ್ದೊಂದು ಬದುಕು ಸಿಕ್ಕಲಿಲ್ಲ. ಅವರು ಒಬ್ಬ ವೈದ್ಯರನ್ನು ಮದುವೆ ಆಗಬೇಕು ಅಂತ ಇದ್ದ ಕನಸು ಕನಸಾಗಿಯೇ ಉಳಿದು ಕೊನೆಗೆ ಅವರು ಸಾವಿಗೆ ಶರಣಾಗಬೇಕಾಯ್ತು. ಆದರೆ ಹಲಂ ಅವರು ಆ ತಪ್ಪನ್ನು ಮಾಡದೆ ತಮ್ಮ ಚಿತ್ರ ಜೀವನವನ್ನು ಬಲಿ ಕೊಟ್ಟು ಸಂಧು ಅವರನ್ನು ಮದುವೆಯಾಗಿ ಗೃಹಸ್ಥಾಶ್ರಮಕ್ಕೆ ಕಾಲಿಡ್ತಾರೆ. ಸಂಧು ಅವರು ಒಬ್ಬ ಹೋಟೆಲ್ ಮಾಲೀಕರಾದ್ರಿಂದ ಜೀವನಕ್ಕೇನೂ ತೊಂದರೆ ಇರಲಿಲ್ಲ. ಹಾಗಾಗಿ ಅವರು ಹಲಂ ಅವರನ್ನು ನೀನು ಇನ್ನು ಮುಂದೆ ಚಿತ್ರಗಳಲ್ಲಿ ಕಾಣಿಸ್ಕೊಳ್ಳೋದು ಬೇಡ ಅಂತ ಹೇಳ್ತಾರೆ. ಹಲಂ ಅವರು ಕೂಡ ಅದಕ್ಕೆ ಒಪ್ಪಿ ಚಿತ್ರರಂಗದಿಂದ ದೂರವಾಗ್ತಾರೆ. ಹಾಗಾಗಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ನಂತರ ಸುಮಾರಾಗಿ ಒಂದು ಎರಡು ಮೂರು ವರ್ಷ ಅವರು ಹಿಂದೆ ಅಭಿನಯಿಸಿದಂಥ ಕೆಲವು ಚಿತ್ರಗಳು ತೆರೆಗೆ ಬಂದುವೆ ಹೊರತು ಅದಾದ ಮೇಲೆ ಯಾವತ್ತೂ ಚಿತ್ರಗಳಲ್ಲಿ ಅವರು ಅಭಿನಯಿಸಲಿಲ್ಲ. ಆದರೆ ತಾವು ಹುಟ್ಟಿದ ಆಂಧ್ರ ಪ್ರದೇಶ, ಬೆಳೆದ ತಮಿಳುನಾಡನ್ನು ಬಿಟ್ಟು ವರಿಸಿದ ಗಂಡನ ಜೊತೆಯಲ್ಲಿ ನಮ್ಮ ಬೆಂಗಳೂರಿಗೆ ಬಂದು ನೆಲೆಸ್ತಾರೆ. ಸುಮಾರು ಮೂವತ್ತು ವರ್ಷಗಳ ಕಾಲ ಸುಖಿ ದಾಂಪತ್ಯವನ್ನು ಅನುಭವಿಸ್ತಾರೆ. ಎರಡು ಸಾವಿರದ ಎಂಟರಲ್ಲಿ ಅವರ ಪತಿ ಸಂಧು ಅವರು ಮರಣಕ್ಕೆ ಈಡಾಗ್ತಾರೆ. ಅವರು ಮರಣ ಹೊಂದಿದ ಮೇಲೆ ತಮ್ಮ ಮೂವರು ಮಕ್ಕಳ ಜೊತೆಯಲ್ಲಿ ಹಲಂ ಅವರು ಮದ್ರಾಸಿಗೆ ಹೋಗಿ ಇವತ್ತು ವಿಶ್ರಾಂತ ಜೀವನವನ್ನು ನಡೆಸ್ತಾ ಇದ್ದಾರೆ. ಈ ಬೆಳ್ಳಿತೆರೆ ಎನ್ನುವ ಮಾಯಾಲೋಕದಲ್ಲಿ ಯಶಸ್ಸನ್ನು ಕಂಡರೂ ಕೂಡ ವೈಯಕ್ತಿಕ ಜೀವನದಲ್ಲಿ ನೆಮ್ಮದಿಯನ್ನು ಕಾಣಲಾರದೆ ಜೀವನದ ಮಧ್ಯದಲ್ಲೇ ತಮ್ಮ ಬದುಕನ್ನು ಕೊನೆಗೊಳಿಸಿಕೊಂಡಿರುವಂಥ ನಾಯಕಿ ನಟಿಯರು, ಕ್ಯಾಬರೆ ನರ್ತಕಿಯರು, ಪೋಷಕ ಕಲಾವಿದೆಯರು, ಇಂಥವರ ಅನೇಕ ಕಥೆಗಳನ್ನು ಕೇಳಿದ್ದೀವಿ, ನೋಡಿದ್ದೀವಿ. ನಾವು ಕೂಡ ನಿಮಗೆ ಅದನ್ನು ಕುರಿತಂತೆ ಸಂಚಿಕೆಗಳನ್ನು ಮಾಡಿದ್ದೀವಿ. ಹಾಗೆ ದುರಂತಕ್ಕೆ ಈಡಾದವರ ಬದುಕನ್ನು ನೋಡಿದಾಗ ಸ್ವಲ್ಪ ಎಚ್ಚರವಾಗಿದ್ದರೆ ಇವರು ಸುಖವಾಗಿ ಬಾಳಬಹುದಾಗಿತ್ತಲ್ಲ ಅಂತ ಅನಿಸುತ್ತೆ. ಅಂಥವರ ಸಾಲಿನಲ್ಲಿ ನಮಗೆ ಹಲಂ ಅವರು ಕಾಣಿಸ್ಕೊಳ್ತಾರೆ. ಒಬ್ಬ ಕ್ಯಾಬರೆ ನರ್ತಕಿಯಾಗಿ ಬಂದು ಪಂಚಭಾಷಾ ತಾರೆಯಾಗಿ ಅನೇಕ ಚಿತ್ರಗಳಲ್ಲಿ ಅಭಿನಯಿಸಿ ತಾವು ವೃತ್ತಿ ಜೀವನದ ಉತ್ತುಂಗದಲ್ಲಿದ್ದಾಗಲೇ ಆ ಒಂದು ವೃತ್ತಿ ಜೀವನದ ಮೋಹಕ್ಕೆ ಒಳಗಾಗದೆ ವೈಯಕ್ತಿಕ ಜೀವನವನ್ನು ಕಟ್ಟಿಕೊಂಡು ಸುಖಮಯವಾಗಿ ಬಾಳನ್ನು ಸಾಗಿಸಿದಂಥ ಹಲಂ ಅವರು ನಮಗೆ ಮಾದರಿಯಾಗಬೇಕೇ ಹೊರತು ವಿಜಯಶ್ರೀ ಅವರ ರೀತಿಯಲ್ಲಿ ಬದುಕನ್ನು ಕೊನೆಗೊಳಿಸಿಕೊಂಡವರಲ್ಲ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.